ಇನ್ನು ನಾಮಿನೇಷನ್ಸ್ ಅಲ್ಲಿ ಅಂದ್ರೆ ಲಾಸ್ಟ್ ನೀವು ಬ- ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಸುದೀಪ್ ಸರ್ ಕ್ವಶನ್ ಮಾಡ್ತಾರೆ, ಯಾರು ಇರಬೇಕು ಯಾರು ಹೋಗಬೇಕು ಅಂತ. ಸೊ ಆ ಟೈಮಲ್ಲಿ ಐಶ್ವರ್ಯ ಶಿಶಿರ್ ಅವರೆಲ್ಲ ತಗೊಂಡಿದ್ದು ಚೈತ್ರ ಅವರು ಉಳ್ಕೋಬೇಕು, dharma ಅವ್ರು ಹೋಗ್ಬೇಕು ಆಚೆಗೆ ಅಂತ. ಆದರೆ ನೀವು ಹೋ ಹೋದ ನಂತರ ತುಂಬಾನೇ ಅಳ್ತಾರೆ. ಸೊ ಇದನ್ನ ನೋಡಿದಾಗ ಏನು ಅನ್ಸುತ್ತೆ? ಆ್ಯಕ್ಚುಲಿ ಅವ್ರು ಹೇಳಬೇಕಾಗಿದ್ದು ನಿಮ್ಮ ಹೆಸರು ಇರಬೇಕು ಅಂತ, ಅಷ್ಟೊಂದು ಅಳೋರಾಗಿದ್ರೆ, ಜೆನ್ಯೂನ್ ಫೀಲಿಂಗ್ ಆಗಿದ್ರೆ. ಇದನ್ನ ಒಳಗಡೆ ರಜತ್ ಅವರು ಕೂಡ ಪ್ರಶ್ನೆ ಮಾಡ್ತಾರೆ, ಏನಕ್ಕೆ ಈ ಡ್ರಾಮಾಗಳು ಮಾಡ್ತಾರೆ ಅಂತ. ನಿಮ್ಗೆ ಏನು ಅನ್ಸುತ್ತೆ ನೋಡಿದಾಗ?
ಸಿ, ಅದು ಆ್ಯಕ್ಚುಲಿ ಆಗಿದ್ದು ಮ್, ಪ್ರತಿ ನಾಮಿನೇಷನಲ್ಲೂ ಇಲ್ಲ ಏನಾದರೂ ಒಂದು ಆದಾಗ I think ಐಶ್ವರ್ಯ ನನ್ನ ಪರವಾಗಿ ತುಂಬ ನಿಂತಿದ್ದಾರೆ. ಪ್ರತಿಯೊಂದು ನಾಮಿನೇಷನ್ ಟೈಮಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂದಾಗ ಐಶ್ವರ್ಯ ನನ್ನ ಹೆಸರನ್ನೇ ತೆಗ್ದಿದ್ದಾರೆ. ಆ್ಯಂಡ್ ನಾನು ಅವ್ರಿಗೆ ಹೇಳಿದ್ದೀನಿ, ಲೈಕ್ ಯಾರು ಏನೇ ಇದು ಮಾಡಿದ್ರು ಎದುರುಗಡೆ ನಿಂತ್ರು ನೀವು ನನ್ನ ಹೆಸ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವತ್ತೂ ನಾನು ಇರಬೇಕಂತಲೇ ಹೇಳಿದ್ದೀರ. ಆ್ಯಂಡ್ ಯಾವುದೋ ಒಂದು ಟ- ಜೋಡಿ ಟಾಸ್ಕ್ ಅಂತ ಬಂದಾಗ ತುಂಬ ನನ್ನ ಎಂಕರೇಜ್ ಮಾಡ್ತಾರೆ. ತುಂಬ ಡಲ್ಲಾಗಿದ್ದೆ, ಅದು ಯಾವುದೋ ಒಂದು ಅವಾರ್ಡ್ ಬಂದಿರುತ್ತಂತ ತುಂಬ ಡಲ್ಲಾಗಿರ್ತೀನಿ. ಬಟ್ ಅವ್ರು ಜೋಡಿ ಟಾಸ್ಕ್ ಅಂತ ಬಂದಾಗ ತುಂಬ ನನ್ನ ಅಪ್ಲಿಫ್ಟ್ ಮಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅದು ಲಾಸ್ಟ್ ಡೇ ಬಂದಾಗ ಇಡೀ ಮನೆ ಆಲ್ಮೋಸ್ಟು ಇಲ್ಲ dharma ಇರಬೇಕು, dharma ಇರಬೇಕು, ತುಂಬ ಚೇಂಜ್ ಆಗಿದ್ದಾನೆ ಅಂತ ಹೇಳಿದಾಗ I think ಅವ್ರಿಗೆ ಮತ್ತು ಚೈತ್ರಕ್ಕಾಗಿ ಒಂದು ಒಳ್ಳೆ ಬಾಂಡಿಂಗ್ ಆಗಿರುತ್ತೆ ಆ ವಾರ. ಅವ್ರಿಗೆ ಶಿಶಿರ್ಗೆ ಮತ್ತು ಚೈತ್ರಕ್ಕೆ ಒಂದು ಒಳ್ಳೆ ಬಾಂಡಿಂಗ್, ಅದು ದುಡ್ಡು I mean points ಕದ್ದಿದ್ದು. ಬಟ್ ಅದಾದಮೇಲೆ I think ಹಲವಾರು ಗಂಟೆಗಳ ಕಾಲ ಮಾತಾಡ್ಕೊಂಡಿರ್ತಾರೆ. ಆ್ಯಂಡ್ I think ಎಲ್ಲೋ ಒಂದು ಕಡೆ ಚೈತ್ರಕ್ಕನೂ ಹೇಳಿರ್ತಾರೆ ಅವ್ರಿಗೆ, ಆ, ಈ ಬಿಗ್ ಬಾಸ್ ಮನೆ ನನ್ನ ಪ್ಲ್ಯಾಟ್ಫಾರ್ಮ್ ಎಷ್ಟು ಇಂಪಾರ್ಟೆಂಟು, ಏನು ನನ್ನ ಜನ ನೋಡೋರ್ಗೆ ಏನಂತ. ಸೊ ಎಲ್ಲೋ ಒಂದು ಕಡೆ I think emotionally ಅವ್ರು ಸ್ವಲ್ಪ ಡೌನ್ ಆದರು. ಸೊ ಅದಕ್ಕೆ I think ಚೈತ್ರಕ್ಕ ಅವ್ರ ಹೆಸರು ತೊಗೊಂಡ್ರು. ಬಟ್ ಅದ್ರಲ್ಲಿ ನನಗೆ ಏನೂ ಬೇಜಾರಿಲ್ಲ. ಆ್ಯಂಡ್ ಖಂಡಿತವಾಗ್ಲೂ I don't think it's ಅವ್ರು ಅತ್ತಿದ್ದು ಮನ್ಸಾರೇ ಬಂದಿದ್ದಂತ ನನಗೆ ಅನಿಸುತ್ತೆ. ಯಾಕಂದರೆ ಅವ್ರು ತುಂಬ ಒಂದು ಎರಡು ಸಲ ಬಂದು ತಪ್ಕೊಂಡು ಡೆಫಿನೆಟ್ಲಿ I miss you dharma ಅಂತ ಹೇಳಿದ್ರು. ಆ್ಯಂಡ್ I think ಅದು ಭಾಳ ಜೆನ್ಯೂನಾಗೆ ಬಂದಿರೋದು. ಶಿಶಿರು ಅಷ್ಟೇ ತಪ್ಕೊಂಡು ನನ್ನ ಹಣೆ ಮೇಲೆ ಒಂದು ಕಿಸ್ ಕೊಟ್ಟಿದ ತಕ್ಷಣ ಇದು I was told like Shishir ನಾಳೆಯಿಂದ I want to see like ಒಂದು ರಾಕ್ ಸ್ಟಾರ್ ಅಂತ. ತುಂಬ ಡಲ್ ಆಗ್ಬಿಟ್ಟಿದೆ, ನಾಳೆಯಿಂದ ಒಂದು ರಾಕ್ ಸ್ಟಾರ್ ಥರ ಆಗಿ ನೀವು ಅಂತ. ಅವ್ರಿಗೂ ಒಳ್ಳೆ ಮನಸ್ಸಿದೆ ನನ್ನ ಮನ್ ನನ್ನ ಕಂಡ್ರೆ. ಆಮೇಲೆ ಆ ವೀಟಿನಲ್ಲೂ ನೋಡಿದಾಗ ಅವರಿಬ್ಬರು ಕೂತ್ಕೊಂಡು ಮಾತಾಡೋವಾಗ ಹೇಳ್ತಾರೆ ಒಂದು ಒಳ್ಳೆ ಮನುಷ್ಯ ಇವನು dharma ಅಂತ. ಆಮೇಲೆ ಆ ವೀಟಿ ನೋಡಿದಾಗ ಒಂದು ಹಾರ್ಟ್ ಟಚಿಂಗ್ ಮೂಮೆಂಟ್ಸ್ ಇದೆ ಅದರಲ್ಲಿ. ಸೊ I don't think ಅದು ಬರೀ ಏನೋ ಒಂದು ಅಳಬೇಕು ಇಲ್ಲ ಏನೋ ಒಂದು ಇದು ಮಾಡಬೇಕಂತ. ಬಟ್ ರಜತ್ ಅವ್ರು ಕೇಳಿದ್ರಲ್ಲಿ ಏನೂ ತಪ್ಪಿರಲ್ಲ, ರಜತ್ ಅವ್ರು ಕೇಳಿದ್ರಲ್ಲಿ ಏನೂ ತಪ್ಪಿರಲ್ಲ. ಯಾಕಂದರೆ ಅವ್ರ ಕಣ್ಣಿಗೆ ಅದು ಅನಿಸಿರುತ್ತೆ, ಏನಪ್ಪ ಇಷ್ಟೊಂದು ಬೇಡ ಅಂತ ಹೇಳಿದವರು ಸಡನ್ನಾಗಿ ಇಷ್ಟೊಂದು ಅಳ್ತಾರೆ ಅಂದರೆ ಅವ್ರಿಗೆ ಅನಿಸಿರ್ಬೋದು. ಬಟ್ I think ನನಗೆ ಅದೇನೋ ಜೆನ್ಯೂನ್ ಅಂತ ಫೀಲಿಂಗ್ ಅನಿಸ್ತು.